ಗಣೇಶ ದೇವರನ್ನೇ ಅರೆಸ್ಟ್ ಮಾಡಿರುವಂಥ ಒಂದು ಸ ಒಂದು ಇನ್ಸಿಡೆಂಟ್. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ತುಂಬ ಸ್ಪೆಷಲ್ ಆಗಿರುವಂಥ ಒಂದು ವಿಡಿಯೋದ ಜೊತೆ, ಒಂದು ಮಾಹಿತಿಯ ಜೊತೆ ನಾನು ನಿಮ್ಮೆಲ್ಲರ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಏನಪ್ಪ ವಿಷಯ ಅಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಭಾನುವಾರ, ಅಂದರೆ ನಾಳೆ ಭೂಮಿ ಅಂತ್ಯ ಆಗ್ತದೆ ಅನ್ನುವ ಮಾಹಿತಿಗಳು ಈಗಾಗಲೇ Nasa ದ ಕಡೆಯವರಿಂದ ಒಂದು ಮಾಹಿತಿ ಕೂಡ ಬಂದಿದೆ. ಇದು ಏನು ವಿಷಯ ಅಂತ ಹೇಳಿದರೆ, Nasa ದ ಕಡೆಯಿಂದ ಬಂದಿರುವಂಥ ಒಂದು ನೋಟಿಸ್. ಕ್ಷುದ್ರ ಗ್ರಹಗಳು ಆದಷ್ಟು ನಮ್ಮ ಭೂಮಿಯ ಕಡೆಗೆಲ್ಲ ಬರ್ತಾ ಇರ್ತವೆ. ಜಗತ್ತು ಈ ಹಿಂದೆಯೇ ಕೆಲವೊಂದು ಬಾರಿಯೆಲ್ಲ ಅಂತ್ಯ ಆಗಿದೆ. ಅದೇ ರೀತಿ ಜಗತ್ತು ಅಂತ್ಯ ಆಗುವ ಸಂಭವ ಇದೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂತ್ಯ ಆಗೇ ಆಗ್ತದೆ ಅಂತ ಹೇಳ್ತಾ ಇಲ್ಲ, ಆದರೆ ಒಂದು ಕ್ಷುದ್ರ ಗ್ರಹ, ಆಸ್ಟ್ರಾಯ್ಡ್ ಒಂದು ಕ್ಷುದ್ರ ಗ್ರಹ, ಒಂದು ಕಲ್ಲಿನಾಗಿರ್ತದೆ. ಅದು ನಮ್ಮ ಭೂಮಿಯ ಹತ್ತಿರದಲ್ಲಿ ಪಾಸಾಗ್ತದೆ. ಭೂಮಿಯ ಹತ್ತಿರದಿಂದ ಪಾಸಾಗುವಂಥ ಸಂದರ್ಭದಲ್ಲಿ ಭೂಮಿಗೆ ಬಂದು ಡಿಕ್ಕಿ ಹೊಡೆದ್ರೆ ಭೂಮಿ ಸಂಪೂರ್ಣ ಸರ್ವನಾಶ ಆಗ್ತದೆ ಅನ್ನೋ ಒಂದು ಮಾಹಿತಿಯನ್ನು Nasa ದವರು ಕೊಟ್ಟಿದ್ದಾರೆ. ಒಂದ್ಸಲ ಗೂಗಲಲ್ಲಿ ಬೇಕಾದರೂ ಸರ್ಚ್ ಮಾಡಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಆಸ್ಟ್ರಾಯ್ಡ್ ಭೂಮಿಗೆ ಏನಾಗ್ತದೆ ಅನ್ನೋ ಬಗ್ಗೆ ಒಂದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದರಲ್ಲಿ ಕೂಡ ಒಂದು ಮಾಹಿತಿ ಸಿಗ್ತದೆ ನಮಗೆ. ಭಾನುವಾರ ಮಕ್ಕಳಿಗೆಲ್ಲ ಶಾಲೆಗೆ ರಜೆ, ಎಲ್ಲರಿಗೂ ಆಫೀಸಿಗೂ ರಜೆ. ರಜಾ ದಿನವೇ ಸರಿಯಾಗಿ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನಾವು ಅಂಗಳದಿಂದ ನಮ್ಮ ಮನೆ ಎದುರುಗಡೆ ಬಂದು ನಾವು ಆಕಾಶವನ್ನು ನೋಡಿದರೆ ಆಕಾಶದಲ್ಲಿ ಅದೊಂದು ಮೂಮೆಂಟ್ ಗೊತ್ತಾಗ್ತದೆ ಅಂತ ಹೇಳ್ತಾರೆ. ನಾವು ಲೈವ್ ಆಗಿ ಆಕಾಶದಲ್ಲಿ ನೋಡ್ಬೋದು. ಅದು ಯಾವ ಥರ ಮೂಮೆಂಟ್ ಉಂಟು, ಹತ್ತಿರದಲ್ಲಿ ಹೋಗ್ತದ ದೂರದಲ್ಲಿ ಹೋಗ್ತದ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಒಂದು ನಾವು ಅದನ್ನು ಫೀಲ್ ಮಾಡ್ಬೋದು. ಅದು ಏನಾದರೂ ಅಪ್ಪಿತಪ್ಪಿ ನಮ್ಮ ಭೂಮಿಗೆ ಬಂದು ಅಪ್ಪಳಿಸಿದರೆ ಭೂಮಿ ಸರ್ವನಾಶ ಆಗ್ತದೆ ಅಂತಲೂ ಹೇಳಿದ್ದಾರೆ. ಈ ಹಿಂದೆ ಅಂದರೆ ಇದು ಡೈನೋಸರ್ಗಳ ಬಗ್ಗೆ ಕೂಡ ಒಂದು ಕೆಲವೊಂದು ಮಾಹಿತಿಗಳನ್ನು ನಾವು ನೋಡ್ತಾ ಇರ್ತೇವಲ್ಲ, ಅದು ಕೂಡ ಸರ್ವನಾಶ ಆಗಿರೋದು ಇದೇ ರೀತಿಯಂತೆ. ಅಂದರೆ ಬೇರೆ ಗ್ರಹದಿಂದ ಬಂದಿರುವಂಥ ಕ್ಷುದ್ರ ಗ್ರಹಗಳು, ಉಲ್ಕೆಗಳು ಬಂದು ಭೂಮಿಗೆ ಅಪ್ಪಳಿಸಿ ಅದೆಲ್ಲ ಸರ್ವನಾಶ ಆದದ್ದು ಅನ್ನೋ ಒಂದು ಮಾಹಿತಿ ನಮಗೆಲ್ಲರಿಗೂ ಗೊತ್ತುಂಟು. ಅದರ ಒಂದು ಕಥೆಗಳು ನಮಗೆ ಗೊತ್ತುಂಟು. ಯಾವುದಕ್ಕೂ ನಾಳೆ ರಾತ್ರಿ ಎಲ್ಲರೂ ಕಾದು ಕೂತ್ಕೊಳ್ಳಿ ಸ್ನೇಹಿತರೆ, ಎಂತ ಆಗ್ತದೆ ಅಂತ ನೋಡುವ. ಭೂಮಿ ಸಂಪೂರ್ಣವಾಗಿ ಸರ್ವನಾಶ ಆಗ್ತದ ಅಥವಾ ಮಾಮೂಲಾಗಿ ಸೋಮವಾರ ಬೆಳಿಗ್ಗೆ ಆಗ್ತದ ಎಂತ ಅಂತ ನಮಗೆ ಗೊತ್ತಿಲ್ಲ. ಬಟ್ ಯಾವುದನ್ನು ನಾವು ನೆಗ್ಲೆಕ್ಟ್ ಮಾಡುವ ರೀತಿಯಿಲ್ಲ. ಯಾಕೆಂದರೆ ನಾವು ಈಗಾಗಲೇ ಪ್ರಕೃತಿಯನ್ನು ಸರ್ವನಾಶ ಮಾಡಿದ್ದೇವೆ. ಮೊನ್ನೆ ಚೌತಿ ಕೂಡ ಆಯಿತು, ಕೂಡ ಒಂದು ಇನ್ಸಿಡೆಂಟ್ ಆಯಿತು. ಚೌತಿಯಂದು ಗಲಾಟೆಗಳಾಯಿತು, ಗಣೇಶ ದೇವರನ್ನೇ ಅರೆಸ್ಟ್ ಮಾಡಿರುವಂಥ ಒಂದು ಸ ಒಂದು ಇನ್ಸಿಡೆಂಟ್ ಕೂಡ ಆಯಿತು. ನಾವೆಲ್ಲರ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸಲ್ಲಿ ಎಲ್ಲ ನೋಡ್ತಾ ಇದ್ದೇವೆ. ಇದೆಲ್ಲ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ. ಹಾಗೆ ನಾವು ಯಾವುದನ್ನು ಈಗೇನಾಗ್ತದೆ ಹಾಗೇನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನೋಡುವ ಯಾವುದಕ್ಕೂ ಮನುಷ್ಯ ಪ್ರಕೃತಿಯನ್ನು ಆಲ್ಮೋಸ್ಟ್ ಸರ್ವನಾಶ ಮಾಡ್ತಾ ಇದ್ದಾನೆ. ಎಷ್ಟು ಅವಘಡಗಳು ಸಂಭವಿಸಿದರೂ ಕೂಡ ಅವನಿಗೆ ಬುದ್ಧಿ ಬರುವುದಿಲ್ಲ. ಮೊನ್ನೆ ಕೂಡ ವಯನಾಡಲ್ಲಿ ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂಥ ಒಂದು ಇನ್ಸಿಡೆಂಟೇ ನಡೆದೋಯ್ತು. ಹೇಳಲಿಕ್ಕೆ ಆಗುವುದಿಲ್ಲ. ಇನ್ನು ಮುಂದೆ ನಡೆಯುವಂಥ ಪ್ರತಿಯೊಂದು ವಿಚಾರಗಳು ಕೂಡ ಮನುಷ್ಯನಿಗೆ ಹೊಸತು. ಮನು ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ಬರುವಂಥ ಕ್ಷುದ್ರಗ್ರಹದಿಂದ ಭೂಮಿಗೆ ಅಷ್ಟೊಂದು ಅಪಾಯ ಇಲ್ಲ, ಹತ್ತಿರದಲ್ಲೇ ಪಾಸಾಗಿ ಹೋಗ್ತದೆ. ಏನಾದರೂ ಡೈರೆಕ್ಷನ್ ಚೇಂಜ್ ಆಗಿ ಭೂಮಿಗೆ ತಾಗಿದರೆ ಮಾತ್ರ ಭೂಮಿ ಸರ್ವನಾಶ ಆಗ್ತದೆ. ಆದರೆ ಮುಂದಿನ ಸರಿ ಐದು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಬರುವಂತಹ ಒಂದು ಕ್ಷುದ್ರಗ್ರಹ ಅದು ಮಾತ್ರ ಡೈರೆಕ್ಟಾಗಿ ಭೂಮಿಗೆ ಬರ್ತಾ ಇರುವಂಥದ್ದು. ಎರಡು ಸಾವಿರದ ನಾಲ್ಕರಲ್ಲಿ ಅದು ಕಣ್ಣಿಗೆ ಗೋಚರಿಸಿದೆ. ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಹೊತ್ತಿಗೆ ಅದು ಭೂಮಿಗೆ ಬಂದು ತಾಗುವಂತಹ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಈಗ ಬರ್ತಾ ಇರುವಂತಹ ಕ್ಷುದ್ರಗ್ರಹದ ಅಪಾಯದ ಪ್ರಮಾಣ ಸ್ವಲ್ಪ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಡೈರೆಕ್ಷನ್ ಏನಾದರೂ ಚೇಂಜ್ ಆದರೆ ಅದರ ಬಗ್ಗೆ ಬಹಳ ಕಷ್ಟ ಇದೆ. ಬನ್ನಿ, ಈಗ ಹೆಚ್ ಪಿ ಪೆಟ್ರೋಲ್ ಪಂಪಲ್ಲಿದ್ದೇನೆ ಈಶ್ವರಮಂಗಲದಲ್ಲಿ. ಜನರಿಗೆ ಹೇಗೆ ಇದರ ಬಗ್ಗೆ ಒಂದು ಮಾಹಿತಿ ಉಂಟು, ಅವರ ರಿಯಾಕ್ಷನ್ಗಳು ಹೇಗುಂಟು ಅಂತ ಜಸ್ಟ್ ಒಂದು ಮಾಹಿತಿಗಳನ್ನು ಕೇಳಿಕೊಂಡು ಬರುವ ಸ್ನೇಹಿತರೆ. ಬನ್ನಿ, ನಮ್ಮ ಈಶ್ವರಮಂಗಲದ ಪಂಚಮುಖಿ ಮೊಬೈಲ್ ಶಾಪ್ನ ನಮ್ಮ ಪ್ರದೀಪಣ್ಣ ನಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ಅವರ ಹತ್ರ ಒಂದು ಮಾಹಿತಿ ಕೇಳುವ. ಈಗ ಕೆಲವೊಂದು ಮಾಹಿತಿಗಳು ಬರ್ತಾ ಉಂಟು. ನಾಳೆ ಅಂದರೆ ಭಾನುವಾರ ಹದಿನೈದನೇ ತಾರೀಕು ಒಂದು ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸ್ತದೆ, ಭೂಮಿ ಸರ್ವನಾಶ ಆಗ್ತದೆ ಅನ್ನೋ ಒಂದು ಮಾಹಿತಿಗಳೆಲ್ಲ ಬರ್ತಾ ಉಂಟು. Nasa ದ ಕಡೆಯಿಂದ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಉಂಟಾ? ಗೊತ್ತುಂಟಾ ಅದರ ಬಗ್ಗೆ?
ಇಲ್ಲ.
ವಿಷಯ ಅಂತಂದಲೇ ಗೊತ್ತಿಲ್ಲ. ಅಂದರೆ ಎಲ್ಲಿ ಕೂಡ ಸೋಷಿಯಲ್ ಮೀಡಿಯಾ ನೀವು ನೋಡೋದು ಕಡಿಮೆ ನೋಡ್ತಾ ಇರ್ತೀರಾ? ನ್ಯೂಸ್ ಎಲ್ಲ ನೋಡ್ತೇವೆ, ಆದರೆ ಇದರ ಬಗ್ಗೆ ಮಾಹಿತಿ ಕಡಿಮೆ, ಮಾಹಿತಿ ಗೊತ್ತಿಲ್ಲ.
ನೋಡ್ತೇವೆ.
ನಮ್ಮ ದೀಕ್ಷಿತಣ್ಣನ ಹತ್ರ ಕೇಳುವ, ನಿಮಗೆ ಇದರ ಬಗ್ಗೆ ಮಾಹಿತಿ ಉಂಟಾ? ಈ
ಮಾಹಿತಿ ಇವಾಗ ಸಿಕ್ಕಿದಷ್ಟೇ ನನಗೆ. ಅಂದರೆ ನೀ
ಅಂದರೆ ಕೆಲವರು ಹೇಳ್ತಾ ಇದ್ರು ಇದರ ಬಗ್ಗೆ ಕರೆಕ್ಟ್ ಆಗಿರುವಂಥ ಮಾಹಿತಿ ಸಿಕ್ಕಿರಲಿಲ್ಲ.
ಹೌದು,
ಹೇಗೆ ಕ್ಷುದ್ರಗ್ರಹ ಅಪ್ಪಳಿಸ್ಬೋದ ಭೂಮಿಗೆ?
ಗೊತ್ತಿಲ್ಲ ಹೇಗೆ ಅಂತ, ನೋಡಬೇಕಷ್ಟೆ. ನಾಳೆ ನಾಳೆ ಆಗ್ತದಂತ ಹೇಳ್ತಿದ್ದಾರೆ ಎಲ್ಲರೂ.
ನಾಳೆ ಭಾನುವಾರ ರಾತ್ರಿ ಇದು ಆದರೆ ಒಳ್ಳೇದಾ, ಆಗದಿದ್ದರೆ ಒಳ್ಳೇದಾ?
ಹೌದು, ಆಗದಿದ್ದರೆ ಒಳ್ಳೆಯದು, ಆದರೆ ಕೆಟ್ಟವರಿಗೆ ಆದರೆ ಒಳ್ಳೆಯದು.
ಅದು ಆದರೆ ಆಗುದು ಒಟ್ಟಿಗೆ ಅಲ್ಲ, ಭೂಮಿಗೆ ಒಂದು ಅಪ್ಪಳಿಸುವಾಗ ಎಲ್ಲರೂ ಒಳ್ಳೆಯವರು ಕೆಟ್ಟವರು ಅಂತಿಲ್ಲಲ್ಲ.
ಅವರದೊಂದು ಸ್ವಲ್ಪ. ಹೌದು ಹೌದು
ಆದರೂ ಈಗಿನ ಬೆಳವಣಿಗೆಗಳನ್ನು ಎಲ್ಲ ನೋಡುವಾಗ ಈ ಥರ ಒಂದು ಆಗಿ ಹೋಗಲಿ ಅಂತ ಅನಿಸ್ತದೆ ಒಂದು ರೀತಿಯಲ್ಲಿ.
ಹೌದು.
ಇನ್ನೊಂದು ರೀತಿಯಲ್ಲಿ ನೋಡುವಾಗ
ಮುಗ್ಧ ಜೀವಗಳು ಕೆಲವು ಇದ್ದಾರೆ.
ಮುಗ್ಧ ಜೀವಗಳಿದ್ದಾವೆ, ಆನಂತರ ಈ ಪ್ರಕೃತಿ ಜೀವನ ಇನ್ನೂ ಮಾಡಬೇಕು, ಇದೆಲ್ಲ ಇನ್ನೂ ಬೇಕು ಅಂತ ನಮಗೆ ಅನ್ನಿಸ್ತದೆ. ಆದರೆ ಎಂತ ಮಾಡೋದು, ಮನುಷ್ಯ ಪ್ರಕೃತಿಯನ್ನು ಸರ್ವನಾಶ ನಾಶ ಮಾಡುವುದನ್ನಂತೂ ಬಿಡುವುದಿಲ್ಲ, ಪ್ರಕೃತಿ ಉತ್ತರ ಕೊಡುವುದನ್ನು ಬಿಡುವುದಿಲ್ಲ. ನಿನ್ನೆ ನಮ್ಮೊಟ್ಟಿಗೆ ವಿಟ್ಲ ಬಾಯರ್ ಗುಹತೀರ್ಥಕ್ಕೆ ಬಂದಿದ್ರಲ್ವ ಸ್ವಸ್ತಿಕನ್ನ, ಇದು ಅವ್ರದ್ದು petrol pump, H P petrol pump ಈಶ್ವರಮಂಗಲದ ಸಾಂತ್ಯದಲ್ಲಿ ಉಂಟು. ಸೂರ್ಯ ನೆತ್ತಿಯ ಮೇಲಿದ್ದಾನೆ ಈಗ.
ಭೂಮಿ ಅಂತ್ಯ ಆಗುವಂಥ ಮಾಹಿತಿಯನ್ನು ಅವರೊಟ್ಟಿಗೆ ಕೇಳುವ. ಸ್ವಸ್ತಿಕನ್ನ ಇಲ್ಲ, ಇದ್ದಿದ್ರೆ ಅವರು ಇನ್ನೂ ಕಾಮಿಡಿಯಾಗಿ ಸ್ಟೈಲಾಗಿ ಹೇಳ್ತಾ ಇದ್ರು ಏನು. ಕ್ಷುದ್ರಗ್ರಹಗಳು ಭೂಮಿಗೆ ಅಪ್ಪಳಿಸ್ತದೋ ಅಥವಾ ಇಲ್ವಾ ನಮಗೆ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ನಾವು ಇದರಿಂದ ಕಲಿಬೇಕಾದ್ದು ಸ್ವಲ್ಪ ಆದರೂ ಒಂದು ಯೋಚನೆ ಮಾಡಬೇಕಾದ್ದು ಏನು ಅಂತ ಹೇಳಿದರೆ, ಸ್ವಲ್ಪ ಆದರೂ ಪಾಪಗಳನ್ನು ಮಾಡೋದು, ತೊಂದರೆಗಳನ್ನು ಉಂಟು ಮಾಡೋದು, ಪ್ರಕೃತಿಯನ್ನು ಸರ್ವನಾಶ ಮಾಡೋದು ಸ್ವಲ್ಪ ಆದರೂ ಕಡಿಮೆ ಮಾಡುವ ಅಂತ. ಭೂಮಿ ಅಂತ್ಯ ಆಗೋದು ಬೇಡ, ನಾವೆಲ್ಲರೂ ಜೀವಿಸಬೇಕು, ಬದುಕಬೇಕು. ತಂದೆ ತಾಯಿ, ಮಕ್ಕಳು, ಪ್ರಾಣಿ, ಪ್ರಕೃತಿ, ಪ್ರಪಂಚ ಇನ್ನೂ ಕೂಡ ಒಳ್ಳೆ ರೀತಿ ನಡಿಬೇಕು. ಪ್ರತಿಯೊಂದು ಜೀವಕ್ಕೂ ಜೀವನಕ್ಕೂ ಪ್ರತಿಯೊಂದಕ್ಕೂ ಬೆಲೆ ಇದೆ ಸ್ನೇಹಿತರೆ. ಹೇಳ ಧರ್ಮದ ಅವಹೇಳನ ಮಾಡೋದು ಬೇಡ, ಯಾರಿಗೂ ಕೆಡುಕನ್ನು ಉಂಟು ಮಾಡೋದು ಬೇಡ. ನಾವು ನಮ್ಮ ಪಾಡಿಗೆ ಇದ್ದು ಬಿಡುವನ ಸ್ನೇಹಿತರೆ. ಮುಂದಿನದ್ದು ದೇವರಿಗೆ, ಪ್ರಕೃತಿಗೆ ಬಿಟ್ಟಿರುವಂಥ ವಿಚಾರಗಳು. ಭೂಮಿ ಭೂತಾಯಿ ಎಷ್ಟು ಬೇಗ ಅಂತ್ಯ ಆಗೋದು ಬೇಡ. ಭೂತಾಯಿ ನಮ್ಮನ್ನೆಲ್ಲರನ್ನು ಕಾಪಾಡ್ತಾರೆ ಅನ್ನೋ ಧೈರ್ಯ ನಮಗೆಲ್ಲರಿಗೂ ಉಂಟು ಸ್ನೇಹಿತರೆ. ನಾಳೆ ಕ್ಷುದ್ರಗ್ರಹ ಒಂದು ಭೂಮಿಗೆ ಪಕ್ಕದಲ್ಲಿ ಹಾದು ಹೋಗ್ತದೆ, ಭೂಮಿಗೆ ಸ್ವಲ್ಪ ಅಪಾಯ ಉಂಟು ಅನ್ನೋ ಒಂದು ಮಾಹಿತಿಯನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಇವತ್ತಿನ ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗುವ.